ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಂಜಿತಾ. ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳು ಸಹ ಪೆಂಡಿಂಗ್ ಇರಬಾರ್ದು. ಈ ನಿಟ್ಟಿನಲ್ಲಿ ಪ್ರತಿಯೊಂದು ವಾರ್ಡ್ಗಳಲ್ಲೂ, ಪ್ರತಿಯೊಂದು ಪಂಚಾಯಿತಿಗಳಲ್ಲೂ ಸಹ ಹುಡುಕಿ ಕೆಲಸಗಳನ್ನ ಕಂಪ್ಲೀಟ್ ಮಾಡುವ ಉದ್ದೇಶದಿಂದ ಇದ್ದೇವೆ ಎಂದು ಶಾಸಕರಾದ ಎಸ್.ಟಿ. ಸೋಮಶೇಖರ್ ಅವರು ಹೇಳಿದರು. ಈ ಹಿನ್ನೆಲೆ ಬಂಡೇಮಠ ವಾರ್ಡ್ ಕೆಂಗೇರಿ ಉಪನಗರದ ಗಾಂಧಿನಗರದ ಬಳಿ ಒಳಚರಂಡಿಯ ಪೈಪ್ಲೈನ್ ಕೆಲಸಕ್ಕೆ ಶಾಸಕರು ಚಾಲನೆ ನೀಡಿದರು. ಬಂಡೇಮಠ ವಾರ್ಡ್ನಲ್ಲಿ ನೀರಿನ ಸರಬರಾಜು ಯೋಜನೆ ಪೂರ್ಣಗೊಂಡಿದೆ. ಈ ನೀರಿನ ವ್ಯವಸ್ಥೆಗೆ ಈ ನೀರಿನ ಬವಣೆಯನ್ನು ನೀಗಿಸಲು ಕೆಲಸ ಮಾಡ್ತಿದ್ದೇವೆ. ಹೀಗಾಗಿ ಒಳಚರಂಡಿಯ ವ್ಯವಸ್ಥೆಯನ್ನು ಉತ್ತಮಗೊಳಿಸುವ ನಿಟ್ಟಿನಲ್ಲಿ ಒಳಚರಂಡಿಯ ಚಿಕ್ಕ ಪೈಪ್ಗಳನ್ನ ತೆಗೆದು ಬೃಹತ್ ಆಕಾರದ ಪೈಪ್ಗಳನ್ನ ಅಳವಡಿಸಲಾಗ್ತಿದೆ ಎಂದರು. ನಂತರ ಹೊಯ್ಸಳ ಸರ್ಕಲ್ ಬಳಿ ಅಪ್ಪುಗುಡಿಯ ಹತ್ತಿರವೂ ಸಹ ಬೃಹತ್ ಆಕಾರದ ಪೈಪ್ಗಳನ್ನ ಅಳವಡಿಸುವ ಕಾಮಗಾರಿಗೆ ಶಾಸಕರು ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ಶಿವಮದ್ದಯ್ಯ, ಪ್ರಭು, ಕಿರಣ್, ವೈಕೃಷ್ಣ, ಮಂಜುಳಾ, ಹರೀಶ್, ಅಹಮಾನುಲ್ಲಾ ಇನ್ನು ಬಹಳಷ್ಟು ಮುಖಂಡರುಗಳು ಉಪಸ್ಥಿತರಿದ್ದರು. ಇಷ್ಟೊತ್ತು ನಮ್ಮ ಸುದ್ದಿಯನ್ನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಹೀಗೆ ನಮ್ಮನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಹಾಂ, ಸಾಕು ಸಾಕು, ಹಂಗೆ ಇರು.
ಹೆಂಗ್ ಬೇಕಾದ್ರೆ ನಿಲ್ಸ್ಕೊತೀನಿ.